ನಕಲಿ ಮುಖವಿದ್ದರೆ ಹೆದರಬೇಕು ಅಂತ ರಚಿತಾ ರಾಮ್ ಪೋಸ್ಟ್ ಮಾಡಿದ್ದಾರೆ. ಆದ್ರೆ ಇದೀಗ ಈ ಪೋಸ್ಟ್ ಯಾರಿಗೆ ಅನ್ನೋ ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡದಾಗಿದೆ. ಇದು ರಮ್ಯಾಗ ಅಥವಾ ದರ್ಶನ್ಗ ಅಂತ ನೆಟ್ಟಿಗರ ಮಧ್ಯೆ ದೊಡ್ಡದೊಂದು ಚರ್ಚೆ ನಡೀತಾ ಇದೆ. ಹಾಗೆ ಈ ಇನ್ಸ್ಟಾಗ್ರಾಮ್ ಸ್ಟೋರಿ ವಿಚಾರವಾಗಿ ಗೊಂದಲ ಸೃಷ್ಟಿಯಾಗಿದೆ. ಕನ್ನಡ ಚಿತ್ರರಂಗದ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಸಿನಿಮಾ ಕೆಲಸಗಳಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿ ಬಿಟ್ಟಿದ್ದಾರೆ. ಹೀಗಾಗಿ ಅಭಿಮಾನಿಗಳನ್ನ ಭೇಟಿ ಮಾಡೋದು ಅಪರೂಪವಾಗಿತ್ತು. ಅಷ್ಟೇ ಅಲ್ಲ, ಸೋಷಿಯಲ್ ಮೀಡಿಯಾದಿಂದಲೂ ದೂರ ಉಳಿದು ಬಿಟ್ಟಿದ್ರು. ನಟ ದರ್ಶನ್ ಮತ್ತು ರೇಣುಕಾಸ್ವಾಮಿ ಪ್ರಕರಣದ ಬಗ್ಗೆ ಪೋಸ್ಟ್ ಹಾಕಿದ ಮೇಲೆ ರಚಿತಾ ರಾಮ್ ಯಾವ ಅಪ್ಡೇಟ್ ಕೂಡ ನೀಡಿಲ್ಲ. ಆದರೆ ಇದೀಗ ಹಾಕಿರುವ ಸ್ಟೋರಿ ಗೊಂದಲ ಸೃಷ್ಟಿ ಮಾಡಿದೆ. Fake people have an image to maintain, real people just don't care ಅಂತ ರಚಿತಾ ರಾಮ್ ಪೋಸ್ಟ್ ಹಾಕಿದ್ದಾರೆ. ಈ ಪೋಸ್ಟ್ ನಾನಾ ರೀತಿಯಲ್ಲಿ ಅರ್ಥ ಕೊಡುತ್ತದೆ. ಹೀಗಾಗಿ ಜನರಲ್ಲಿ ಗೊಂದಲ ಸೃಷ್ಟಿಯಾಗಿದೆ. ಇತ್ತೀಚೆಗಷ್ಟೇ ರಚಿತಾ ರಾಮ್ ಸಿನಿಮಾ ಮುಹೂರ್ತ ಕಾರ್ಯಕ್ರಮವೊಂದರಲ್ಲಿ ಭಾಗಿಯಾಗಿದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೋಷಿಯಲ್ ಮೀಡಿಯಾದಲ್ಲಿ ಡಿ ಬಾಸ್ ಅಭಿಮಾನಿಗಳು ದೊಡ್ಡ ಮಟ್ಟದಲ್ಲಿ ರಚಿತಾ ವಿರುದ್ಧದ ಪೋಸ್ಟ್ಗಳನ್ನ ಶೇರ್ ಮಾಡಿದ್ರು. ದರ್ಶನ್ ಅವರ ಪರಿಸ್ಥಿತಿ ಹೀಗಿದ್ರೂ ನೀವು ಮಾತ್ರ ಆರಾಮಾಗಿದ್ದೀರಾ, ನಿಮ್ಮನ್ನ ಲಾಂಚ್ ಮಾಡಿದ ದರ್ಶನ್ ಅಲ್ಲಿ ಜೈಲ್ನಲ್ಲಿದ್ದಾರೆ, ಆದ್ರೆ ನೀವು ಆ ಮೂವಿ ಈ ಮೂವಿ ಅಂತ ಸಿನಿಮಾ ಶೂಟಿಂಗು ಮುಹೂರ್ತ ಅಂತ ಓಡಾಡ್ಕೊಂಡಿದ್ದೀರಾ ಅಂತ ಬಹಳಷ್ಟು ನೆಗೆಟಿವ್ ಕಮೆಂಟ್ಗಳನ್ನ ಮಾಡ್ತಿದ್ರು. ಮತ್ತೊಂದು ಕಡೆ ನಾಲ್ಕು ಸಾವಿರ ಪುಟಗಳ ಚಾರ್ಜ್ ಶೀಟ್ ಸಲ್ಲಿಕೆ ಆದ ಮೇಲೆ ದರ್ಶನ್ ಮತ್ತು ಕುಟುಂಬದ ಮೇಲೆ ಏನೇನೋ ಆರೋಪಗಳು ಕೇಳಿಬರ್ತಾ ಇದೆ. ಹೀಗಾಗಿ ದರ್ಶನ್ ಫೇಕ್ ಅಲ್ಲ, ರಿಯಲ್ ಅನ್ನೋ ಅರ್ಥದಲ್ಲಿ ಪೋಸ್ಟ್ ಮಾಡಿರಬಹುದು ಅನ್ನೋದನ್ನ ಕೂಡ ನೆಟ್ಟಿಗರು ಗೆಸ್ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ನಟಿ ರಮ್ಯಾಗೆ ಈ ಪೋಸ್ಟ್ ಮೂಲಕ ರಚಿತಾ ರಾಮ್ ಟಾಂಗ್ ಕೊಟ್ರ ಅನ್ನುವಂಥ ಚರ್ಚೆ ಕೂಡ ನಡೀತಾ ಇದೆ. ಯಾಕಂದ್ರೆ ದರ್ಶನ್ ಮಾಡಿದ್ದು ದೊಡ್ಡ ತಪ್ಪು ಅಂತ ಮೊದಲು ಧ್ವನಿ ಎತ್ತಿದ ನಟಿಗೆ ರಮ್ಯಾ, ಆ ನಂತರ ಅನೇಕರು ತಮ್ಮ ಅಭಿಪ್ರಾಯವನ್ನ ನೀಡಿದ್ರು. ಇದೀಗ ರಮ್ಯಾ ನಿಶ್ಚಿತಾರ್ಥದ ವಿಚಾರವಾಗಿ ದೊಡ್ಡ ಗಾಸಿಪ್ ಶುರುವಾಗಿ ಇದಕ್ಕೆ ಕ್ಲಾರಿಟಿ ಕೊಡುವಂತ ಪೋಸ್ಟ್ ಒಂದನ್ನ ಶೇರ್ ಮಾಡಿದ್ರು. ಅದರ ಬೆನ್ನ ಹಿಂದೆಯೇ ರಚಿತಾ ರಾಮ್ ಪೋಸ್ಟ್ ಶೇರ್ ಮಾಡಿದ್ದು ಇದು ರಮ್ಯಾಗೆ ಇಂಡೈರೆಕ್ಟ್ ಆಗಿ ಟಾಂಗ್ ಕೊಟ್ಟಿದ್ದ ಅನ್ನುವಂತಹ ಚರ್ಚೆ ಕೂಡ ನಡೀತಾ ಇದೆ. ಮತ್ತೊಂದು ಕಡೆ ದರ್ಶನ್ ಅಭಿಮಾನಿಗಳಿಗೆ ಈ ಮೂಲಕ ನಾನು ಫೇಕ್ ಅಲ್ಲ, ನನಗೆ ಮೇಂಟೈನ್ ಮಾಡಬೇಕಾಗಿರುವಂತಹ ಇಮೇಜ್ ಇಲ್ಲ, ನಾನು ರಿಯಲ್ ಆಗಿದ್ದೀನಿ, ಇಂಥ ಯಾವುದೇ ನೆಗೆಟಿವ್ ಕಮೆಂಟ್ಗಳಿಗೆ ಕೇರ್ ಮಾಡಲ್ಲ ಅನ್ನೋ ಸೂಕ್ಷ್ಮ ಸಂದೇಶವನ್ನ ರವಾನಿಸಿದ್ದಾರಾ ಅನ್ನೋದು ಸದ್ಯ ಕುತೂಹಲಕ್ಕೆ ಕಾರಣವಾಗಿದೆ.